ಜ್ಞಾನಾಂಕುರಕ್ಕಾಗಿ ವಿದ್ಯಾರ್ಥಿಗಳಿಗೆ ಅಕ್ಷರಾಭ್ಯಾಸ ಮಾಡಿಸುವುದಾಗಿ ಶ್ರೀ ಆದಿಚುಂಚನಗಿರಿ ಕ್ಷೇತ್ರದ ಪೀಠಾಧ್ಯಕ್ಷ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ತಿಳಿಸಿದರು. ಅವರು ಪಾಂಡವಪುರ ತಾಲೂಕಿನ ಜಯಂತಿನಗರದ ಶ್ರೀ ಶಂಭುಲಿಂಗೇಶ್ವರ ರೆಸಿಡೆನ್ಸಿ ಸ್ಕೂಲ್ ಮತ್ತು ಪಿಯು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಆಯೋಜಿಸಲಾಗಿದ್ದ ಅಕ್ಷರ ಆಶೀರ್ವಾದ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿ ಮಾತನಾಡಿದರು. ನಮ್ಮ ಮುಂದಿನ ನೂರು ವರ್ಷದ ಇತಿಹಾಸಕ್ಕಾಗಿ ಜ್ಞಾನದ ಅಂಕುರವನ್ನು ಬಿತ್ತಬೇಕಾಗಿದೆ. ಹೇಗೆ ಬೀಜಗಳನ್ನು ಬಿತ್ತಿ ಗಿಡ ಮರಗಳನ್ನಾಗಿ ಬೆಳೆಸುತ್ತೇವೆಯೋ ಅದೇ ರೀತಿ ಸತತ ಅಕ್ಷರಾಭ್ಯಾಸದ ಮೂಲಕ ಜ್ಞಾನದ ಭಂಡಾರವನ್ನು ಹೆಚ್ಚಿಸಿಕೊಳ್ಳುವಂತೆ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ವಾಗ್ಮಿ ಪ್ರೊಫೆಸರ್ ಕೃಷ್ಣೇಗೌಡ ಮಾತನಾಡಿ, ಇಂದು ವಿದ್ಯೆ ಬಿಸಿನೆಸ್ ಆಗಿ ಬದಲಾಗಿದೆ. ನಮ್ಮ ಮಕ್ಕಳನ್ನು ನಾವು ಓದಿಸುವುದು ಅವರು ಹೆಚ್ಚು ಹೆಚ್ಚು ಸಂಬಳ ತರಲಿ, ಕಾರು ಬೈಕು ತೆಗೆದುಕೊಂಡು ಸಂತೋಷದ ಜೀವನ ನಡೆಸಲಿ ಎಂದು. ಹಿಂದೆ ನಾವು ಶಾಲೆಗೆ ಹೋಗುತ್ತಿದ್ದರೆ ಅಪಹಾಸ್ಯ ಮಾಡುತ್ತಿದ್ದವರೇ ಜಾಸ್ತಿ. ಇಂದು ಉತ್ತಮ ಜ್ಞಾನ ಹೊಂದಿರುವವರನ್ನು ಮನೆಗೆ ಹುಡುಕಿಕೊಂಡು ಬಂದು ಕೆಲಸ ನೀಡುವ ಕಾಲ ನಿರ್ಮಾಣವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಭಾರತ ತಂಡದ ಖೋ ಖೋ ವರ್ಲ್ಡ್ ಕಪ್ ಆಟಗಾರರಾದ ವಿ ಚೈತ್ರ, ಎಂಕೆ ಗೌತಮ್, ತೀರ್ಪುಗಾರ್ತಿ ಅಮೂಲ್ಯ ಕೆಎಸ್ ಸೇರಿದಂತೆ ಶಾಲಾ ಕಾಲೇಜಿನ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಕಾಲೇಜಿನ managing trustee professor M Panchalingegowda, ಸಂಯೋಜನಾ ಕಾರ್ಯದರ್ಶಿ ಅಕ್ಷಯ್ ಪಿ ಸೇರಿದಂತೆ ಶಾಲಾ ಮತ್ತು ಕಾಲೇಜಿನ ಆಡಳಿತ ಮಂಡಳಿ, ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಮತ್ತು ಪೋಷಕರು ಉಪಸ್ಥಿತರಿದ್ದರು.
ನಡೆದ ಪ್ರಥಮ ವಿಶ್ವಕಪ್ ಖೋಖೋ ಪಂದ್ಯಾವಳಿಯಲ್ಲಿ ಭಾರತೀಯ ತಂಡದ ಆಟದ ಆಟಗಾರ್ತಿಯಾಗಿ ಅತ್ಯುತ್ತಮ ಆಟದ ಪ್ರಶ- ಪ್ರದರ್ಶನವನ್ನು ನೀಡಿ, ಹಾಗೆಯೇ ಕೊನೆಯ ಸ್ಪರ್ಧೆಯಲ್ಲಿ ಫೈನಲ್ ಪಂದ್ಯಾವಳಿಯಲ್ಲಿ ನಮ್ಮ ದೇಶಕ್ಕೆ ಹೆಮ್ಮೆ ಪಡುವಂತ ಪ್ರಥಮ ವಿಶ್ವಕಪ್ ಹೊಡೆಯುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿ ಮಿಂಚಿನ ಓಟದ ಆಟವನ್ನು ಪ್ರದರ್ಶಿಸಿ ಆ ಪಂದ್ಯಾವಳಿಯಲ್ಲಿ ಪಂದ್ಯಶ್ರೇಷ್ಠ ಆಟಗಾರ್ತಿಯಾಗಿ ವಿಶ್ವವೇ ಬೆರಗಾಗುವಂತಹ ಒಂದು ಶ್ರೇಷ್ಠ ಖೋಖೋ ಪ್ರದರ್ಶನದ ಆಟವನ್ನು ನೀಡಿರ್ತಾರೆ. ಅವರಿಗೆ ಇಂದಿನ ಈ ಸಮಾರಂಭದಲ್ಲಿ ನಾವೆಲ್ಲರೂ ಹೆಮ್ಮೆಯಿಂದ, ಗೌರವದಿಂದ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಪ್ರಶಸ್ತಿಯನ್ನು ನೀಡಲು ಸಂತೋಷ ಪಡುತ್ತಿದ್ದೇವೆ. ಹಾಗೆಯೇ ಇನ್ನೊಬ್ಬ ಶ್ರೇಷ್ಠ ಕ್ರೀಡಾಪಟು ಹಾಗೆ ಇನ್ನೊಬ್ಬ ಶ್ರೇಷ್ಠ ಕ್ರೀಡಾಪಟು ಅಮೂಲ್ಯ, ನಮ್ಮ ಕಾಲೇಜಿನ ದೈಹಿಕ ಶಿಕ್ಷಣ ವಿಭಾಗದ ಎಂಪಿಡಿ ವಿದ್ಯಾರ್ಥಿನಿ, ಅಂತಾರಾಷ್ಟ್ರೀಯ ಮಟ್ಟದ ಶ್ರೇಷ್ಠ ಖೋಖೋ ಕ್ರೀಡಾಪಟು, ಹಾಗೆಯೇ ದೈಹಿಕ ಶಿಕ್ಷಣ ವಿಭಾಗದ ಶಿಕ್ಷ ಶಿಕ್ಷಕಿಯು ಕೂಡ ಆಗಿದ್ದಾರೆ. ಇತ್ತೀಚೆಗೆ ದೆಹಲಿಯಲ್ಲಿ ನಡೆದ ಪ್ರಥಮ ವಿಶ್ವಕಪ್ ಖೋಖೋ ಪಂದ್ಯಾವಳಿಯಲ್ಲಿ ಎಲ್ಲರೂ ತಾವೆಲ್ಲರೂ ನೋಡಿರುವ ಹಾಗೆ ಟಿವಿಯ ಪರದೆಯ ಮೇಲೆ ತನ್ನ ವಿಸಲ್ ಮತ್ತೆ ಯೂನಿಫಾರ್ಮ್ನಲ್ಲಿ ರೆಫರಿಯಾಗಿ ಕಾರ್ಯನಿರ್ವಹಿಸಿ ಶ್ರೇಷ್ಠವಾದ ಒಂದು ತೀರ್ಪುಗಾರಿಕೆಯನ್ನು ನೀಡಿ.
Be attentive in the class. No matter how you are going to be over here, after all, this is the pub- public program, there is always a excuse. As long as you are there, being in the classroom, having invested the best moment of your life while being in the learning process, if you start avoiding the question of the teachers, Then you will go on avoiding not the opportunities, your life is going to be avoided. If that such a thing should not happen, try to be quite attentive in the classroom. ಇವತ್ತು ಒಳ್ಳೆ ವಿದ್ಯಾಭ್ಯಾಸವನ್ನು, ಅಕ್ಷರಾಭ್ಯಾಸವನ್ನು ಮಾಡಿಸಿದ್ದಾರೆ. ಅಕ್ಷರ ಅಂದ್ರೆ ಏನು? ಅಕ್ಷರ ಅಂದ್ರೆ ಪದನಾ? ಪದ ಅಂದ್ರೆ ಏನು ಹೇಳಿ? ಎಷ್ಟು ಎಷ್ಟು ಅಕ್ಷರ ಇರಬೇಕು ಪದ ಆಗ್ಬೇಕಾದ್ರೆ? ಶಬ್ದ ಆಗ್ಬೇಕಾದ್ರೆ ಎಷ್ಟು ಪದಗಳು ಬೇಕು? ಎಷ್ಟು ಅಕ್ಷರಗಳು ಬೇಕು? ಎಷ್ಟೆಷ್ಟು ಬೇಕಾಗ್ತವೆ? ನಿಜವಾಗಿ ಕೂಡ ಅಕ್ಷರ ಅಂದ್ರೆ ಏನು ಗೊತ್ತಾ? ಕ್ಷರ ಅಂದ್ರೆ ಏನು ಗೊತ್ತಾ? ಪೆರಿಷಬಲ್ ಅಂತ. ಎಂಥದ್ದು? ಪೆರಿಷಬಲ್, ನಾಶ ಆಗುವಂತಹದ್ದು, ಕ್ಷಯವಾಗುವಂತಹದ್ದು, ಹಾಳಾಗುವಂತಹದ್ದು. ಕ್ಷರ ಅಂದ್ರೆ ನಾಶವಾಗುವಂತಹದ್ದು. ಅಕ್ಷರ ಅಂತಂದ್ರೆ ಅಪೋಸಿಟ್ ವರ್ಡ್, ವಿರುದ್ಧ ಶಬ್ದ. ಅಕ್ಷರ ಅಂತಂದ್ರೆ the one which is imperishable. ಹೇಳಿ, the one which is imperishable is called as Akshara. ಹಾಗಿದ್ರೆ ನೀವು ಕಲೀಲಿಕ್ಕೆ ಹೊರಟಿರ್ತಕ್ಕಂತಹದ್ದು ನಾಶ ಆಗೋದಿಲ್ವಾ ಅಂತಂದ್ರೆ ನಾಶ ಆಗಬಾರ್ದು. If you learn such a knowledge, if you acquire such a wisdom, your life or your existence is not going to be perished. Unfortunately, we are learning such a knowledge. Today you are learning, moment you enter into the next level of your education, it is going to be forgotten. ಹೌದಾ? ಒಂದನೇ ಕ್ಲಾಸ್ನಲ್ಲಿ ಓದಿದ್ದು ಎರಡನೇ ಕ್ಲಾಸಿಗೆ ಮರ್ತೇ ಹೋಗುತ್ತೆ. ಎಷ್ಟೋ ಸಲ ಪಿ ಯು ಸಿಯಲ್ಲಿ ಫಸ್ಟ್ ಪಿ ಯು ಸಿಲಿ ಓದಿದ್ದು ಸೆಕೆಂಡ್ ಪಿ ಯು ಸಿಗೆ ಹೋಗೋ ಹೊತ್ತಿಗೆ ಇರೋದೇ ಇಲ್ಲ. ಡಿಗ್ರಿಗೆ ಹೋಗೋ ಹೊತ್ತಿಗೆ ಅಂಥದ್ದು ಇತ್ತು ಅಂತ ಗೊತ್ತೂ ಆಗೋದಿಲ್ಲ. ಅದಕ್ಕೋಸ್ಕರ ಮರೆಯಲಾಗದೇ ಇರತಕ್ಕಂಥ, ನಾಶವಾಗದೇ ಇರುವಂಥ ವಿದ್ಯೆಯನ್ನು ಅಕ್ಷರ ಅಂತ ಕರಿತೇವೆ. ಅಕ್ಷರಾಭ್ಯಾಸಕ್ಕೂ ಜ್ಞಾನಾಂಕುರಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ ಅಂದರೆ ಇಲ್ಲ. ಅಕ್ಷರದ ಅಭ್ಯಾಸವನ್ನ ಮಾಡಿಸುವ ಕ್ರಿಯೆ ಯಾವುದಕ್ಕೋಸ್ಕರ ಅಂದರೆ ಜ್ಞಾನದ ಅಂಕುರವನ್ನು ಮಾಡಲಿಕ್ಕೋಸ್ಕರ. ಅರ್ಥ ಆಯ್ತು? ಜ್ಞಾನದ ಅಂಕುರ ಆಗಬೇಕು ಅಂದ್ರೆ, ಬೀಜದ ಅಂಕುರ ಆಗಬೇಕು ಅಂದ್ರೆ ಮೊದಲೇನು ಮಾಡಬೇಕು? ಬೀಜ ಚೆಲ್ಲಬೇಕು. ಬೀಜವನ್ನ ಎಲ್ಲಿಗೆ ಚೆಲ್ಲಬೇಕು? ಭೂಮಿಗೆ ಚೆಲ್ಲಬೇಕು. The process of sowing the seed, the process of sowing the seed and the process of teaching the jnana is aksharabhyasa.
After the seed is sown, then it is going to sprout. After Akshara is taught, Jnanankura is going to. Today, ಇವತ್ತು ಅಂತಹ ನೂರು ವರ್ಷದ ಮುಂದಿನ ಈ ಜಗತ್ತಿನ ಪಯಣಕ್ಕೆ ಏನ್ ಬೇಕಾಗಿದೆ? ಜ್ಞಾನ ಬೇಕು. ಅಂತಹ ಜ್ಞಾನಾಂಕುರದ ಕಾರ್ಯಕ್ರಮದ ಅಥವಾ ಅಕ್ಷರಾಭ್ಯಾಸದ ಕಾರ್ಯಕ್ರಮನ ಈಗ ಪ್ರಾರಂಭ ಮಾಡೋಣ. ಈಗ ಓಂಕಾರ ಎಲ್ರಿಗೂ ಬರೆಯಕ್ಕೆ ಬರುತ್ತೆ ಅಲ್ವಾ? ತಾಯಂದ್ರಿಗೆ ಬರುತ್ತಾ? ಕನ್ನಡದ ಓಂಕಾರ ಮತ್ತು ಸಂಸ್ಕೃತದ ಓಂಕಾರ ತಾಯಂದ್ರೆ ಬರ್ಸ್ಬೇಕು, ಅಪ್ದಿರ್ ಬರ್ಸಕ್ ಹೋಗ್ಬೇಡಿ. ಅಪ್ದಿರ್ ಏನಿದ್ರೆ ಒಂದಿಷ್ಟು ಬೆಲ್ಲ ತಿನ್ನಿಸಿ ಸಾಕು. ಅಮ್ಮ ಹೆಂಗ್ ಮಕ್ಕಳಿಗೆ ಕಲಿಸ್ತಾಳೋ ಅದಕ್ಕೆ ತಕ್ಕಾಗ ಮಕ್ಕಳು ಬೆಳೀತವೆ. ಅಮ್ಮ ಶಿಸ್ತು ಕಲಿಸ್ಲಿಲ್ಲ ಅಂತಂದ್ರೆ ಮಕ್ಕಳು ಅಶಿಸ್ತಿನಿಂದ ಬೆಳೀತವೆ. ಅಮ್ಮ ಶಿಸ್ತನ್ನ ಕಲಿಸಿದ್ರೆ ಮಕ್ಕಳು ಶಿಸ್ತಿನಿಂದ ಬೆಳೀತವೆ. ಪಾಂಡವರಿಗೆ ಹುಟ್ಟಿದ್ದೆಲ್ಲಿ ಗೊತ್ತಾ? ಕಾಡಲ್ಲಿ. ಬೆಳೆದದ್ದು ಕಷ್ಟದಲ್ಲಿ, ಕಿತ್ಕೊಂಡು ಕಳ್ಕೊಂಡದ್ದು ರಾಜ್ಯವನ್ನ. ಆದರೂ ಕೂಡ ಎಲ್ಲ ಕಳ್ಕೊಂಡಂತ ಪಾಂಡವರ ಹೆಸರನ್ನ ಇವತ್ತಲೂ ಕೂಡ ಮಕ್ಕಳಿಗೆ ಇಡ್ತಾರೆ. ಯಾಕೆ? ಅವರಮ್ಮ ಅವ್ರ ಮಕ್ಕಳಿಗೆ ಒಳ್ಳೆ ಶಿಸ್ತನ್ನು ಕಲಿಸಿದ್ಲು, ಹೌದಲ್ಲ? ಅದಕ್ಕೋಸ್ಕರ ಅಮ್ಮನ ಗರಡಿಯಲ್ಲಿ ಅಮ್ಮನ ಕೈ ಬರಹವನ್ನು ಕಲಿತಂತ ಮಕ್ಕಳು ಲೋಕೋತ್ತರ ವೀರರಾಗ್ತಾರೆ. ಒಂದ್ ವೇಳೆ ಅಮ್ಮದಿರು ಗಾಂಧಾರಿಯ ರೀತಿಯಲ್ಲಿ ಕಣ್ಣು ಮುಚ್ಕೊಂಡ್ಬಿಟ್ರೆ, ಕಣ್ಣು ಮುಚ್ಕೊಳೋದು ಅಂದ್ರೆ ಸತ್ತೋಗೋದು ಅಂತ. ಇದು ಹಂಗಲ್ಲ, ಕಣ್ಣು ಕಟ್ಕೊಳೋದು, ಕಣ್ಣಿದ್ದೂ ಕುರುಡರಾಗೋದು. ಗಂಡನಿಗೆ ಕಣ್ಣು ಕಾಣಿಸ್ತಿರ್ಲಿಲ್ಲ. ಗಂಡನ ಮೇಲಿನ ಅತೀವವಾಗಿರ್ತಕ್ಕಂಥ ಅಂಧ ಪ್ರೇಮದಿಂದ ತಾಯಿ ಗಾಂಧಾರಿ ಇದ್ದ ಕಣ್ಣನ್ನು ಬಟ್ಟೆಯಿಂದ ಕಟ್ಟಿಕೊಂಡ್ಲಂತೆ. ಆದರೆ ಇವತ್ತಿನ ತಾಯಂದ್ರು ಕಣ್ಣು ಬಿಟ್ಟುಕೊಂಡು ಮಕ್ಕಳನ್ನ ಸಾಕಬೇಕು. ಕಣ್ಣನ್ನು ಬಿಟ್ಟಿರ್ತಾರೆ, ಆದರೆ ಮನಸ್ಸಿನಲ್ಲಿ ಕುರುಡಾಗೋಗಿರ್ತಾರೆ. ಮನಸ್ಸನ್ನು ಕುರುಡಾಗಿಸಿಕೊಂಡು ಕಣ್ಣು ಬಿಟ್ಟುಕೊಂಡು ಉಪಯೋಗ ಇಲ್ಲ. ಅದಕ್ಕೋಸ್ಕರ ಇವತ್ತು ತಾಯಂದಿರು ಮಕ್ಕಳನ್ನ ಅಕ್ಷರವನ್ನ ಕಲಿಸಿ. ಕಾರಣ, you are taking a oath, ನೀವು ಪ್ರಮಾಣ ಸ್ವೀಕರಿಸ್ತಾ ಇದ್ದೀರಿ. ಏನಂತ? ಈ ಮಗುವನ್ನ ಜಗತ್ತಿಗೆ ತಂದಿದ್ದೇನೆ, ಮಗ ಜಗತ್ತನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಜ್ಞಾನವನ್ನು ಕೊಡುವ ಕ್ರಿಯೆಯನ್ನ ಗುರು ಗುರು ಸಾನ್ನಿಧ್ಯದಲ್ಲಿ ಮತ್ತು ಗುರು ಹಿರಿಯರ ಸಾನ್ನಿಧ್ಯದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇನೆ ಅಂತ ಹೇಳಬೇಕು. ಹಾಗಾಗಿ ಈಗ ಕೈನಲ್ಲಿ ಮೊದಲು ಓಂಕಾರ, ಆ ನಂತರದಲ್ಲಿ ಒಂದಿಷ್ಟು ಅ ಆ ಇ ಈ, ಯಾಕೆಂದ್ರೆ ಅದು ನಮ್ಮ ಅಮ್ಮನ ಭಾಷೆ, ಅಕಾರ ಆಕಾರ. ಓಕೆ, ಬರಿತೀಯಾ? ಇಲ್ಲಿ ಬರ್ತೀಯಾ? ಹ್ಮ್. ನೀನು ಯಾವ ಕ್ಲಾಸು? ಬರಿತೀರಾ? ಬರ್ಸಿ.
ಹೇಳ್ರಪ್ಪ.
ಈಗಲೂ ಅಪ್ಪ ಅಮ್ಮನಿಗೆ ಮಕ್ಕಳು ಯಾಕೆ ಓದ್ಬೇಕು ಅಂದ್ರೆ, ಓದಿದ್ರೆ ಕೆಲಸ ಸಿಗ್ತದೆ, ದುಡ್ಡು ಬರ್ತದೆ ಅಂತ ಅಷ್ಟೇ. ಜ್ಞಾನಕ್ಕಾಗಿ ಓದ್ಬೇಕು, ನನ್ನ ಮಗ ಓದೋದ್ರಿಂದ ಈ ಸಮಾಜ ಬೆಳಿಬೇಕು ಅನ್ನುವ ಧೋರಣೆ ಏನ್ ಪೋಷಕರಲ್ಲಿ ಇದೆ ಅಂತ ನನ್ಗೆ ಅನ್ಸೋದಿಲ್ಲ. ಪ್ರಪಂಚಕ್ಕೆ ಉಪಕಾರ ಆಗ್ಲಿ ಅಂತ ಯಾರೂ ಅವ್ರ ಮಕ್ಕಳನ್ನ ಶಾಲೆಗೆ ಕಳಿಸೋದಿಲ್ಲ. ಅವ್ರು ಕಳಿಸೋದು ಓದಿದ್ರೆ ನಮ್ಮ ಮಗನ್ಗೆ ಒಳ್ಳೆ ಕೆಲಸ ಸಿಗ್ತದೆ, ಚೆನ್ನಾಗಿ ದುಡ್ಡು ದುಡಿಬೋದು, ನಾವೆಲ್ಲ ಕಷ್ಟಪಟ್ಟು ನಮ್ಮ ಮಕ್ಕಳು ಕಷ್ಟಪಡೋದು ಬೇಡ, ಅವ್ರು ಒಳ್ಳೆ ಕಾರ್ ತಕೊಂಡು ಓಡಾಡ್ಬೋದು, ಒಳ್ಳೆ ಮನೇಲಿ ಬದುಕ್ಬೋದು ಅಂತ ಆಸೆ ಇದೆ ಅಷ್ಟೇ. ಇನ್ನೂ ಭಾರತ ದೇಶ ಇನ್ನೂ ಒಂದಷ್ಟು ದೂರ ಹೋಗ್ಬೇಕು. ಬಹುಶಃ ನೀವೆಲ್ಲ ಈ ಈ ವಯಸ್ಸಿನ ಮಕ್ಕಳಿದಿರಲ್ಲ, ನೀವು ದೊಡ್ಡವರಾಗ್ಬೇಕು. ನೀವು ದೊಡ್ಡವರಾಗೋ ಕಾಲಕ್ಕೆ ಏನ್ ಬರುತ್ತೆ ಅಂದ್ರೆ, ಓದೋದು ಜ್ಞಾನಕ್ಕೆ. ವಿದ್ಯಾವಂತರಾಗೋದ್ರಿಂದ ಮನುಷ್ಯನ ತೇಜಸ್ಸು ಜಾಸ್ತಿ ಆಗುತ್ತೆ, ಘನತೆ ಜಾಸ್ತಿ ಆಗುತ್ತೆ, ಗೌರವ ಜಾಸ್ತಿ ಆಗುತ್ತೆ. ಕೆಲಸ ಬೊಕ್ಸೆ ಅವೆಲ್ಲ ಬೇರೆ, ಅವೆಲ್ಲ ಬರ್ತವೆ. ಆದರೆ ಮೊದಲು ಮನುಷ್ಯನಿಗೆ ಜ್ಞಾನ ಬೇಕು. ಸ್ವಲ್ಪ ಹೈಸ್ಕೂಲು ಕಾಲೇಜಲ್ಲಿ ಓದೋ ಮಕ್ಕಳಿಗೆ ಅರ್ಥ ಆಗುತ್ತೆ. ಮನುಷ್ಯ ಹಿಂದೆ ಹುಟ್ಟಿದಾಗ, ಮನುಷ್ಯ ಅನ್ನೋನು ಈ ಭೂಮಿಗೆ ಬಂದಾಗ ಅವನಿಗೆ ಬೇಟೆ ಮಾಡೋದು, ಏನು ಸಿಗದೆ ಇದ್ರೆ ಯಾರನ್ನಾದ್ರೂ ಹೊಡೆದುಕೊಳ್ಳೋದು, ಅಷ್ಟು ಬಿಟ್ಟರೆ ಇನ್ನೇನು ಉದ್ದೇಶವೇ ಇರಲಿಲ್ಲ. ಅವ್ರಿಗೆ ಕಲೆ ಸಂಸ್ಕೃತಿ ಅನ್ನೋದು ಏನೂ ಗೊತ್ತಿರಲಿಲ್ಲ, ಜ್ಞಾನ ವಿದ್ಯೆ ಅನ್ನೋದು ಏನು ಗೊತ್ತಿರಲಿಲ್ಲ. ಸಾವಿರಾರು ವರ್ಷ ಈ ಭೂಮಿ ಮೇಲೆ ಮನುಷ್ಯ ಪ್ರಾಣಿಗಳನ್ನ ಹೊಡೆದುಕೊಳ್ಳೋದು, ತಿನ್ನೋದು, ಇಲ್ಲದೆ ಇದ್ರೆ ಬೇರೆಯವ್ರನ್ನ ಹೊಡೆದುಕೊಳ್ಳೋದು ಅಷ್ಟೇ. ಹಂಗ ಮಾಡ್ಕೊಂಡು ಮನುಷ್ಯ ಸಾವಿರಾರು ವರ್ಷ ಬದುಕಿದ್ದ. ಅದಾದ ಮೇಲೆ ಯಾವುದೋ ಒಂದು ಮುಹೂರ್ತದಲ್ಲಿ ಮನುಷ್ಯನಿಗೆ ಬರೀ ಇಷ್ಟೇ ಸಾಕಾಗೋದಿಲ್ಲಪ್ಪ, ಮನುಷ್ಯ ಬದುಕಿಗೆ ಇನ್ನೂ ಏನೋ ಇದೆ. ಉಣ್ಣೋದು ತಿನ್ನೋದು ಅಷ್ಟೇ ಅಲ್ಲ, ಹೊಡೆದಾಡೋದು ಬಡದಾಡೋದು ಅಷ್ಟೇ ಅಲ್ಲ, ನಾವೆಲ್ಲರೂ ಸಂತೋಷವಾಗಿರ್ಬೇಕು. ಮನುಷ್ಯರೆಲ್ಲ ಈ ಭೂಮಿಗೆ ಬಂದವರು ಸಂತೋಷವಾಗಿರ್ಬೇಕು ಅಂತ ಕಂಡಿಡ್ಕೊಂಡಿದ್ದೆ ಲೇಟಾಗಿ ಮನುಷ್ಯ. ಆಗ ಸಂತೋಷವಾಗಿರ್ಬೇಕು ಅಂತ ಯೋಚನೆ ಮಾಡಿದಾಗ ಕಲೆ ಗಿಲೆ ಅಂತ ಶುರು ಮಾಡ್ಕೊಂಡ. ನಾಟಕ ಆಡೋದು, ಕುಣಿಯೋದು, ಕೂಗಾಡೋದು, ಕಿರ್ಚಾಡೋದು, ಹಾಡೋದು, ಇವೆಲ್ಲ ಶುರು ಮಾಡ್ದ. ಹಾಗೆ ಮನುಷ್ಯ ಎಷ್ಟೋ ಸಾವಿರಾರು ವರ್ಷ ಹಂಗೆ ಇದ್ದ.
ಮಾತಾಡೋದು ಕೂಡ ಮನುಷ್ಯನಿಗೆ ಗೊತ್ತಿರ್ಲಿಲ್ಲ. ಬೇರೆ ಪ್ರಾಣಿಗಳು ಹೆಂಗಿರ್ತಾವೋ ಹಂಗೆ ಇದ್ದ. ನಿಮ್ಗೆ ಗೊತ್ತಲ್ವಾ, ನಮ್ಮ ನಮ್ಮಲ್ಲಿ ಹಸು ಎಮ್ಮೆ ದನ ಏನೇನೋ ಮಾಡಿ ಕಾಯ್ತೀವಿ ನಾವು, ಮನೆಯಲ್ಲಿ ಸಾಕ್ತೀವಿ, ಮನೇಲಿ ನಾಯಿ ಸಾಕ್ತೀವಿ. ಅವು ಬದುಕಿನ ಉದ್ದೇಶ ಏನವಕ್ಕೆ? ನಾಯಿಗೆ ಏನಾದ್ರು ಉದ್ದೇಶ ಇದೆಯಾ? ಭೂಮಿಗೆ ಬರುತ್ತೆ, ಹುಟ್ಟುತ್ತೆ, ಇಲ್ಲಿ ಯಾರಾದ್ರೂ ಏನಾದ್ರು ಹಾಕಿದ್ರೆ ತಿನ್ನುತ್ತೆ, ಕಂಡವ್ರು ಕಂಡು ಬೊಗಳುತ್ತೆ, ಯಾವತ್ತು ಒಂದಿವ್ಸ ಸತ್ತೋಗುತ್ತೆ. ಅಷ್ಟೇ ಜೀವನ, ಇನ್ನೇನು ಇಲ್ಲ. ಆ ಸ್ಕೂಲ್ಗೆ ಹೋಗ್ಬೇಕಾಗಿಲ್ಲ, ಒಳ್ಳೆ ಬಟ್ಟೆ ಹಾಕೋಬೇಕಾಗಿಲ್ಲ, ಬರ್ಡೇ ಮಾಡ್ಕೋಬೇಕಾಗಿಲ್ಲ, ಮದುವೆ ಮಾಡ್ಕೋಬೇಕಾಗಿಲ್ಲ, ಏನು ಇಲ್ಲ. ಹಸುಗಳಿಗೇನಾದ್ರೂ ಜೀವನ ಇದೆಯಾ? ಹೋಯ್ತವೆ, ಎಲ್ಲೋ ಮೇಯ್ಕೊಂಬರ್ತವೆ, ಇಲ್ಲ ಗೊಂತಲ್ಲಿ ಹಾಕಿದ್ರೆ ಮೇಯ್ತವೆ, ಹಾಲು ಕೊಡ್ತವೆ ಇದ್ರೆ, ಅಥವಾ ಕರು ಹಾಕ್ತವೆ, ವಯಸ್ಸಾಗತ್ತೆ, ಒಂದು ದಿವಸ ಸತ್ತೋಗ್ತವೆ. ಅದಕ್ಕೇನಾದ್ರು ಸ್ಕೂಲ್ಗೆ ಹೋಗ್ಬೇಕು, ಜ್ಞಾನ ಪಡಿಬೇಕು ಅಂತ ಏನಾದ್ರು ಇದೆಯಾ? ಏನು ಇಲ್ಲ. ಎಮ್ಮೆಗಳಿಗೆ ಏನಾದ್ರು ಇದೆಯಾ? ಏನು ಇಲ್ಲ. ಆ ಬದುಕಿಗೆ ಏನು ಬೇರೆ ಉದ್ದೇಶ ಇಲ್ಲ. ಎಲ್ಲಿ ಕಟ್ಟಾಕ್ತೀರಿ ಅಲ್ಲಿ ಇರ್ತಾವಷ್ಟೇ. ಏ ಮಾತಾಡ್ಬಿಡ್ರಪ್ಪ, ಏಯ್.